ಇದು ಎಲ್ಲ ಧೂಳ ದುಮ್ಮು ಎಲ್ಲ ಬಾಯಾಗ ಬಂದು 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 ಎಲ್ಲ ಹೊಕ್ಕೊಂದು ಹೊಕ್ಕೊಂದು ನಮ್ಗೆಲ್ಲ ಜಡ್ಡು ಜಾಪತಿ ಆಗಿಬಿಡುತ್ತೆ ಸರ್. ಈಗ ನಾವೆಲ್ಲ ಹೋಗಕ್ಕೆ ರೆಡಿ ಆಗಿಸ್ಬಿಟ್ಟಾರೆ ಸರ್ ನಾವು.
ಸಾಕಷ್ಟು ಪಟ್ಟಣ ಪಂಚಾಯತಿಯಲ್ಲಿ ದುಡ್ಡು ಬಂದದೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ ಅವರು.
ಇದು ನಡೆದಾಡುವ ದಾರಿ, ಇದು ಸಂತೆ ಮಾರ್ಕೆಟ್ ಅಲ್ಲ. ಈ ಸಂತೆ ಮಾರ್ಕೆಟ್ ಅಂದ್ರೆ ರೂಮ್ಗಳು ಇರಬೇಕಾಗ್ತದೆ. ಚಳಿ, ಮಳೆ, ಗಾಳಿ ಎಲ್ಲ ಬಂದರೂ ಸಹ ಇವ್ರು ಏನು ಮಾಡ್ತಾರೆ ಅಂದ್ರೆ ಸಂತೆ ಬಜಾರ್ದವ್ರು ಹಿಂಗೆ ನಿಂದಿರಬೇಕು. ರಾತ್ರಿ ಆದ್ರೆ ಸಾಕು ಕರೆಂಟ್ ಇಲ್ಲ. ಅವರು ರೊಕ್ಕ ಎಣಿಸ್ಬೇಕಾದ್ರೂ ಮೊಬೈಲ್ ಬೆಳಕಿಗೆ ರೊಕ್ಕ ಎಣಿಸ್ಕೊಂತಾರೆ ಹೊರತು ಅಲ್ಲಿ ಒಂದು ಬೆಳಕು ಸಮೇಗಿಲ್ಲ.
ಒಂದು ರಸ್ತೆ, ರಸ್ತೆ ಬದಿಯಲ್ಲಿ ಫುಟ್ಪಾತ್, ಅದರ ಹಿಂದೆ ಚರಂಡಿ ಹರಿತಿದೆ. ಕೆಲವೊಮ್ಮೆ ಚರಂಡಿ ನೀರು ತುಂಬಿ ಬಂದು ರಸ್ತೆಯಲ್ಲಿ ಹರಿದು ನಾರುವುದು ಉಂಟು. ಅಲ್ಲೆಲ್ಲ ಬೀಡಾಡಿ ದನಗಳ ಓಡಾಟ, ಕಸದ ರಾಶಿ, ಹೀಗೆ ಸ್ವಚ್ಛತೆ ಎಂಬುದು ಮರೀಚಿಕೆಯಾಗಿದೆ. ಇದೇ ಸ್ಥಳದಲ್ಲಿ ಒಂದು ಮಾರುಕಟ್ಟೆ ಕೂಡ ಇದೆ. ಪ್ರತಿ ಸೋಮವಾರ ಸಂತೆ ಕೂಡ ನಡೆಯುತ್ತದೆ. ಸಂತೆಯಲ್ಲಿ ಸಾವಿರಾರು ಜನರ ತರಕಾರಿಗಳು, ದವಸ ಧಾನ್ಯ ಕೊಳ್ಳುವವರು ಮಾರುವವರು ಸೇರ್ತಾರೆ. ಇದು ಸಿರಿವಾರ ಪಟ್ಟಣದಲ್ಲಿರುವ ಮಾರುಕಟ್ಟೆಯ ಅವಸ್ಥೆ. ಇಲ್ಲಿ ಎಪಿಎಂಸಿಯ ಆರ್ಐಡಿಎಫ್ ಯೋಜನೆಯಡಿ ಅನುದಾನದಲ್ಲಿ ನಿರ್ಮಿಸಲಾಗಿರುವ ತರಕಾರಿ ಮಾರುಕಟ್ಟೆ ಮಳಿಗೆಗಳು ಇವೆ. ಆದರೆ ಉದ್ಘಾಟನೆ ಇಲ್ಲದೆ ಪಾಳು ಬಿದ್ದಿವೆ. ಇಷ್ಟೆಲ್ಲ ಜನರು ಸೇರುವ ಜಾಗದಲ್ಲಿ ವ್ಯಾಪಾರಸ್ಥರಿಗೆ ಕುಡಿಯುವ ನೀರು, ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಬಯಲಲ್ಲೇ ಶೌಚಾಲಯವಾಗಿರುವುದರಿಂದ ಅದರ ವಾಸನೆಯಲ್ಲೇ ವ್ಯಾಪಾರ ನಡೆಸುವ ದುಸ್ಥಿತಿ ವ್ಯಾಪಾರಸ್ಥರದ್ದು. ಇನ್ನು ಮಳೆ ಬಂದ್ರಂತೂ ತರಕಾರಿ, ದವಸ ಧಾನ್ಯಗಳು ಹಾಳಾಗಿ ನಷ್ಟ ಉಂಟಾಗುತ್ತದೆ. ಇಷ್ಟೆಲ್ಲದರ ನಡುವೆ ಒಂದು ಪ್ರಮುಖ ವಿಷಯ ಏನಂದ್ರೆ, ಈ ಎಲ್ಲ ವ್ಯಾಪಾರಸ್ಥರ ಬಳಿ ಅಧಿಕಾರಿಗಳು ಸುಂಕ ವಸೂಲಿ ಮಾಡ್ತಾರೆ. ಪ್ರಶ್ನೆ ಕೇಳಿದ್ರೆ ದಬ್ಬಾಳಿಕೆ ಮಾಡ್ತಾರೆ. ಈ ಕರ್ಮಕಾಂಡವನ್ನ ಜನರ ಮಾತಿನಲ್ಲೇ ಕೇಳೋಣ ಬನ್ನಿ.
ಅಧಿಕಾರಿಗಳು ಇದ್ದಾರೆ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಅಷ್ಟು ಅಲಕ್ಷ್ಯ ಇದ್ದಾನೆ, ದುಡ್ಡಿಗೆ ಸಾಯ್ತಾನೆ. ಟೆಂಡ್ರು ಸುಮಾರು ರೊಕ್ಕ ಸಾಕಷ್ಟು ಪಟ್ಟಣ ಪಂಚಾಯತಿಯಲ್ಲಿ ದುಡ್ಡು ಬಂದದೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ ಅವರು. ಕರ ವಸೂಲಿಗೆ ಐತಲ್ಲ, ಕರ ವಸೂಲಿಗೆ ಅಂದರೆ ಒಂದೇ ಏಟಿಗೆ ಏಕ್ದಮ್ ಹನ್ನೆರಡು ವರ್ಷಕ್ಕೆ ಒಮ್ಮೆ ಹನ್ನೆರಡು ಲಕ್ಷ ರೂಪಾಯಿ ವರ್ಷ ವರ್ಷ ರೊಕ್ಕ ಕುಂತಲ್ಲಿ ಎಣಸ್ಕೊಂತಾರೆ ಅವರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದರಲ್ಲಿ ಮತ್ತೆ ಲೂಟಿ ಆಗ್ತದೆ. ಅದರಲ್ಲಿ ಹನ್ನೆರಡು ವರ್ಷ ಅದು ಹನ್ನೆರಡು ಲಕ್ಷ ರೂಪಾಯಿ ಹೋಗ್ತಾ ಇಲ್ಲ ಅವರಿಗೆ. ಅದು ಸುಮಾರು ಐದು ಲಕ್ಷ ಸರ್ಕಾರಕ್ಕೆ ಹೋಗುತ್ತೆ, ಆರು ಲಕ್ಷ ತಮ್ಮ ಹ್ಯಾಂಡ್ ಓವರ್ನೇ ಆಗುತ್ತೆ. ಬೇಕಾದರೆ ತಾವು ಹೋಗಿ ಅದರ ಬಿಲ್ಲು ಸಮಕ್ಷ ತೆಗ್ಸಿರಿ, ಗೊತ್ತಾಗುತ್ತೆ. ಅವರು ಸುಮ್ಮನೆ ಟೆಂಡ್ರಿಗೆ ಬಾಯಿ ಟೆಂಡ್ರಿಗೆ ಅಷ್ಟೇ ಇಷ್ಟಾಗಿದೆ ಅಂತ ಹೇಳ್ತಾರೆ. ಪೇಪರ್ ಒಳಗಡೆ ಚೇಂಜ್ ಆಗುತ್ತದೆ. ಅದು ಆರೇ ಲಕ್ಷ ರೂಪಾಯಿ ಸರ್ಕಾರಕ್ಕೆ ಹೋಗೋದು, ಆರು ಲಕ್ಷ ತಾವು ನುಗ್ತಾರೆ, ಸರ್ಕಾರಕ್ಕೆ ಮೋಸ ಮಾಡ್ತಾರೆ ಅವರು. ಇನ್ನೊಬ್ಬರು ಶಾಸಕರು ಐದಾರ, ಈಗ ಶಾಸಕರು ಸಂತೆ ಬಜಾರಲ್ಲಿ ಒಂದು ಯಾವುದನ್ನು ಏನೇನು ಮನೆ ಕೊಡೋಕೆ ಹೋದ್ರೆ ಜನರಿಗೆ ಏಕೆ ಬೇಕು ಬೈತಾನೆ, ಏನು ಬೇಕಾದ ಏಯ್ ನಡಿ ನಿಂದೇನು ಸುದ್ದಿ ಏನು ನಡಿ ಜನರ ಬಗ್ಗೆ ಒಂದು ಸೌಲಭ್ಯವಾಗಿ ಏನು ಕೇಳಲ್ಲ. ಶಾಸಕರೇ ಇದ್ದಾರೆ ಇವರು. ಐದು ವರ್ಷಗಳು ಅದು ಈಗ ಮೂರು ವರ್ಷಗಳಾಯ್ತು. ಇಲ್ಲಿ ಸುಮಾರು ಒಂದು ಸಲ ಸಿರುವಾರ್ಕ್ ಬಂದು ಇಂಥಲ್ಲಿ ಏನೇನು ಆಗಿದೆ ಅಂತ ದೊಡ್ಡ ದೊಡ್ಡ ಶ್ರೀಮಂತರು ಲೇಔಟ್ಗಳಲ್ಲಿ ಸಿ ಸಿ ರೋಡ್ಗಳು ಚೆನ್ನಾಗಿ ಅವರಿಗೆ ಮಾಡಿಕೊಡಕ್ಕೆ ಟೆಂಡರ್ಗಳನ್ನು ತಮ್ಮ ತಮ್ಮ ಇಂಜಿನಿಯರ್ಗಳನ್ನು ಇಟ್ಕೊಂಡು ಅವರಿಗೆ ದುಡ್ಡಿನ ಅಂಕಗಳನ್ನು ಮಾಡಿಕೊಡ್ತಾರೆ ಅವರು. ಅವ್ರಿಗೆ ಸುತ್ತವ್ರಿಗೆ ಏನಂತಂದರೆ ಈ ಸಲ ಶಾಸಕರೇ ಇದ್ದಾರಲ್ಲ, ಇನ್ನೊಂದು ಸಲ ಅವರು ಬಂದರೆ ಓಟಿಗೆ ಹಾಕಿ ಬರ್ತಾರೆ. ಅವರು ಓಟಿಗೆ ಬರ್ರಿ, ಬಂದ ಮೇಲೆ ನಾವು ಜನಪ್ರತಿನಿಧಿಗಳನ್ನು ಕರ್ಕೊಂಡು ಹೇಳ್ತೀವಿ ಅವ್ರಿಗೆ ಏನೆಂಬುದು.
ಇದು ಸುಮಾರು ದಿ ಸುಮಾರು ದಿನಗಳಿಂದ ಇಲ್ಲಿ ಸಂತೆ ಬಜಾರ್ ನಡೆದು, ಆದ್ರೆ ಇದೇನು ಸಂತೆ ಬಜಾರ್ ಅಲ್ಲ, ಇದು ನೋಡೋಕೆ ದಾರಿ ಇದೆ, ಹೋಗೋ ಬರೋ ದಾರಿಯಲ್ಲಿ ಇವತ್ತು ಸಂತೆ ಬಜಾರ್ ಮಾಡಿ ಸುಮಾರು ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿದಂಗ ಇವತ್ತು ಟೆಂಡರ್ ಕರಿತಾ ಇದ್ರು. ಆದರೆ ಈ ಈ ಒಂದು ಸಂತೆಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಆದರೆ ಇವತ್ತು ಈ ಇಷ್ಟು ಮಂದಿ ಇಪ್ಪತ್ತು ಮಂದಿ ಮೆಂಬರ್ಗಳು ಮತ್ತು ಅಧ್ಯಕ್ಷರು ಮತ್ತು ಪಟ್ಟಣ ಮುಖ್ಯ ಅಧಿಕಾರಿಗಳು ಇದ್ದರೂ ಸಹ ಯಾವತ್ತೂ ಅವ್ರು ಬರಲ್ಲ. ಕೇವಲ ಒಂದು ಪಟ್ಟಣ ಪಂಚಾಯತಿ ಯಾವಾಗ ಟ್ಯಾಕ್ಸಿಂದು ಇದಿರ್ತದ ಮೀಟಿಂಗು, ಅವಾಗ ಮಾತ್ರ ಇದನ್ನು ಸಂತೆ ಬಜಾರ್ನ ಧ್ಯಾಸ ಮಾತಾಡೋ ಹೊರತು ಒಂದು ವರ್ಷದ ತನಕ ಮತ್ತೆ ಅದನ್ನು ಧ್ಯಾಸ ಮಾಡಲ್ಲ.
ಸೇರ್ತಾರೆ.
ಅದಕ್ಕೋಸ್ಕರ ಏನಂದ್ರೆ ಇದಕ್ಕೆ ಭಾಳ ವರ್ಷಗಳಿಂದ ಇದು ನಾವು ಈ ಕಡೆ ಏನು ವಾರ್ಡ್ಗಳು ಇವೆಲ್ಲ, ಅರ್ಜನ್ ವಾರ್ಡ್ ಇದೆ, ಒಂದು ನೀಲಮ್ಮ ಕಾಲೋನಿ ಅಂತಿದೆ. ಈ ವಾರ್ಡಿನಾಗ ನಾವು ಯಾವತ್ತಾದ್ರೂ ಏನಾದರೂ ಸಮಸ್ಯೆ ಇದ್ರೆ ಅವತ್ತು ಸಂತೆ ದಿನ ಎಲ್ಲ ನಾವು ಕ್ಯಾನ್ಸಲ್ ಮಾಡಬೇಕಾಗ್ತದೆ. ಇದು ನಡೆದಾಡುವ ದಾರಿ, ಇದು ಸಂತೆ ಮಾರ್ಕೆಟ್ ಅಲ್ಲ. ಈ ಸಂತೆ ಮಾರ್ಕೆಟ್ ಅಂದ್ರೆ ರೂಮ್ಗಳು ಇರಬೇಕಾಗ್ತದೆ. ಚಳಿ ಮಳೆ ಗಾಳಿ ಎಲ್ಲ ಬಂದರೂ ಸಹ ಇವ್ರು ಏನು ಮಾಡ್ತಾರೆ ಅಂದ್ರೆ ಸಂತೆ ಬಜಾರ್ದವ್ರು ಹಿಂಗೆ ನಿಂದಿರ್ಬೇಕು. ರಾತ್ರಿ ಆದ್ರೆ ಸಾಕು ಕರೆಂಟ್ ಇಲ್ಲ, ಅವ್ರು ರೊಕ್ಕ ಎಣಿಸ್ಬೇಕಾದ್ರೆ ಮೊಬೈಲ್ ಬೆಳಕಿಗೆ ರೊಕ್ಕ ಎಣಿಸ್ಕೊಂತಾರೆ ಹೊರತು ಅಲ್ಲಿ ಒಂದು ಬೆಳಕು ಸಮೇಗಿಲ್ಲ. ನಮ್ಮ ಸಿರವಾರದ ಪ್ರತಿ ಜನಪ್ರತಿನಿಧಿಗಳ ಏನು ಇದಾರಲ್ಲ, ಅವರು ಎಲೆಕ್ಷನ್ ಬಂದಾಗ ಮಾತ್ರ ಅವರಿಗೆ ನೆನಪಾಗ್ತದೆ ಹೊರತು ಈ ಕಡೆ ಬಂದಿಲ್ಲ, ಅವರು ಈ ಸಂತೆ ಮಾರ್ಕೆಟ್ ನೋಡಿಲ್ಲ, ಈ ಥರ ಆದಂತ ಅವ್ರಿಗೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ಇಲ್ಲಿ ಬಂದು ಖರೀದಿ ಮಾಡಲ್ಲ, ಮಾಡೋರೆಲ್ಲ ಬಡ ಜನರು, ಅವರೆಲ್ಲ ರಾಯಚೂರು, ಮಾನ್ವಿ, ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಗಿ ಕಾಯಿಪಲ್ಲೆ ತರ್ತಾರೆ. ಇಲ್ಲಿ ತಿಂತಕ್ಕಂಥವ್ರು ಏನಾದ ತಿಪ್ಪೆ ಕೊನೆ ಎಳೆದು ಸಾರ್ವಜನಿಕರಿಗೆ, ನಮ್ಮ ಬಡವರಿಗೆ ತಿನ್ನಿಸ್ತಾರೆ. ಅವ್ರು ಇಲ್ಲಿ ಬಂದರೆ ಗೊತ್ತಾಗ್ತದೆ, ಇಲ್ಲಿದು ಅವ್ರ ವಾತಾವರಣ ನೋಡಿಲ್ಲ. ಅದು ಆದರೂ ನಿಮ್ಮ ಮೂಲಕ ಅವ್ರಿಗೆ ತಿಳಿಸ್ಬೇಕು ಇಲ್ಲಿ ವಾತಾವರಣ ಹೆಂಗದ, ಇಲ್ಲಿ ಇಷ್ಟು ಟ್ಯಾಕ್ಸ್ ತಗೊಂತಾರ, ಎದ್ರ ಸಲುವಾಗಿ ಇಷ್ಟು ಟ್ಯಾಕ್ಸ್ ತಗೊಂಡು ಏನು ನೀರು ಕೊಡ್ತಾ ಇಲ್ಲ. ನೀರು ಬಗಲಾಗ ಫಿಲ್ಟರ್ ನೀರಿದ್ರು, ಗೌರ್ಮೆಂಟ್ ಫಿಲ್ಟರ್ ನೀರಿದ್ರು ಸಹ ಇವ್ರಿಗೆ ಕುಡಿಯೋ ನೀರಿಗೆ ಐದು ರೂಪಾಯಿ ಹತ್ತು ರೂಪಾಯಿ ತಗೊಂಡು ಪಂಚಾಯತ್ ಅವರೇ ಮಾರಕತ್ತಾರೆ. ಮತ್ತೆ ಉಲ್ಟಾ
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇವರಿಗೆ ಎಂಬತ್ತು ತೊಂಬತ್ತು ರೂಪಾಯಿ ಟ್ಯಾಕ್ಸ್ ತಗೊಂತಾರ, ಆದ್ರೆ ಅವರಿಗೆ ಕುಡಿಯೋ ನೀರಿಲ್ಲ, ಶೌಚಾಲಯ ಇಲ್ಲ, ಮಳೆ ಬಂದರೆ ಚಾಟ್ ಇಲ್ಲ, ಕರೆಂಟ್ ಇಲ್ಲ, ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಬರಬೇಕು ಹೋಗ್ಬೇಕು ಅಷ್ಟೇ. ಇವರು ನಮ್ಮ ಸಿರುವಾರ್ಗೆ ಬರಬೇಕು, ದುಡ್ಡು ಕೊಡಬೇಕು, ಹೋಗ್ಬೇಕು.
ನಾವು ಸುಮಾರು ವರ್ಷ ಚಿಕ್ಕವರಿದ್ದಾಗಲಿಂದ ಒಂದು ಸುಮಾರು ನಾವು ಚಿಕ್ಕವರಿದ್ದಾಗಲಿಂದ ನೋಡ್ತಾ ಬರ್ತಾ ಇದ್ದೇವೆ ಈ ಒಂದು ಸಿರ್ವಾರ್ನ ಮಾರುಕಟ್ಟೆಯನ್ನು. ಈ ಒಂದು ಸಿರ್ವಾರ್ನ ಮಾರುಕಟ್ಟೆ ಹಲವಾರು ಬಾರಿ ಪ್ರತಿ ಪ್ರಗತಿಪರ ಸಂಘಟನೆಗಳು ಹಲವು ಬಾರಿ ಮನವಿ ಮಾಡಿದರೂ ಕೂಡ ಇವತ್ತಿನವರೆಗೂ ಕೂಡ ಈ ಅಧಿಕಾರಿಗಳು ಮತ್ತು ಈ ಸಂಬಂಧಪಟ್ಟ ಚುನಾವಣಾ ಚುನಾವಣಾ ಪ್ರತಿನಿಧಿಗಳು ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ಪ್ರಜಾಶಕ್ತಿ ಎಂದು ಪ್ರಜಾಶಕ್ತಿ ಶಕ್ತಿಯಿಂದ ಫೆಬ್ರವರಿ ಇಪ್ಪತ್ತೈದರಂದು ನಮ್ಮ ಒಂದು ಟೌನ್ ಪಂಚಾಯಿತಿಯ ಅಂದರೆ ಏನು ಪಟ್ಟಣ ಪಂಚಾಯಿತಿಯಲ್ಲಿ ಆ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ ಪೂರ್ವ ಸಭೆಯಲ್ಲಿ ನಮ್ಮ ಸಂಘಟನೆಯಿಂದ ನಾವು ಒಂದು ಮನವಿ ಮಾಡಿಕೊಂಡು ಏನಂತಂದರೆ, ಈ ನಮ್ಮ ಒಂದು ಸಂತೆ ಮಾರ್ಕೆಟ್ನಲ್ಲಿ ಏನಿದೆ ಮಾರ್ಕೆಟ್ನಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯೋ ನೀರು ಮತ್ತು ಅವರು ಅಂದರೆ ಸ್ತ್ರೀಯರಿಗೆ ವಿಶೇಷವಾಗಿ ಇಲ್ಲಿ ಮಾರುಕಟ್ಟೆಗೆ ಬರುವಂಥ ಮಾರಾಟ ಮಾಡುವಂಥ ಸ್ತ್ರೀಯರಿಗೆ ಅವರು ಮೂರು ಗಂಟೆಗೆ ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆಯಿಂದ ಸಾಯಂಕಾಲ ಆ ದಿನದ ಸಾಯಂಕಾಲ ಎಂಟು ಗಂಟೆವರೆಗೂ ಕೂಡ ಈ ಮಾರ್ಕೆಟ್ನಲ್ಲಿ ಇರ್ತಾರೆ. ಹಾಗಾಗಿ ಅವರಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಮತ್ತು ಇನ್ನೊಂದೇನಪ್ಪ ವಿಶೇಷವಾಗಿ ಅವರಿಗೆ ಕುಡಿಯೋ ನೀರಿಂದು ಮತ್ತು ಮಳೆ ಬಂದಾಗ ಅವರಿಗೆ ಮಳೆಯ ಮಳೆಗೆ ಆಯ ಆಯ ಚೌಕಟ್ಟನ್ನು ಕಟ್ಟಡ ಕಟ್ಟಡ ಒಂದು ಕಟ್ಟಡದ ರೂಪದಲ್ಲಿ ಮೇಲ್ಛಾವಣಿಯನ್ನು ಕಟ್ಟಬೇಕಾಗಿ ಮತ್ತು ಅವ್ರಿಗೆ ಕಟ್ಟೆ ರೂಪದಲ್ಲಿ ಎತ್ತರ ಭಾಗದ ಪ್ರದೇಶದಲ್ಲಿ ಅವರಿಗೆ ಕಟ್ಟಿ ಮಾರುಕಟ್ಟೆ ಮಾಡಿಕೊಳ್ಳೋ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಮೆಮೊರಂಡಮಲ್ಲಿ ಮನವಿಯನ್ನು ಕೊಟ್ಟಿವಿ. ಅದಲ್ಲದೆ ಲಕ್ಷಗಟ್ಟಲೆ ಪ್ರತಿ ವರ್ಷದಲ್ಲಿ ಲಕ್ಷಗಟ್ಟಲೆ ಹನ್ನೆರಡು ಹನ್ನೆರಡು ಲಕ್ಷಕ್ಕೂ ಸಮೀಪವಾಗಿ ಒಂದು ತರ ಕರ ವಸೂಲಾಗುತ್ತೆ. ಆ ಕರ ವಸೂಲಾಗೋ ದುಡ್ಡನ್ನು ಈವರೆಗೂ ಕೂಡ ಈ ಸಂತೆ ಮಾರ್ಕೆಟ್ಗೆ ಬಳಕೆಗೆ ಅಂದರೆ ಬಳಕೆಗೆ ಇವತ್ತು ಕೂಡ ಮಾಡ್ತಾ ಇಲ್ಲ. ಅಲ್ಲದೆ ವಿಶೇಷವಾಗಿ ಇನ್ನೊಂದೇನಪ್ಪ ಅಂದ್ರೆ ಏನಿಗೆ ಯಾವುದೇ ಒಬ್ಬ ವ್ಯಾಪಾರಸ್ಥ ಏನಾದರೂ ಕರ ವಸೂಲು ಮಾಡದೇ ಇದ್ದರೆ ಆ ಒಂದು ಕರ ವಸೂಲು ಮಾಡುವ ಟೆಂಡರ್ ಏಜೆಂಟ್ ಏನಿರ್ತಾರೆ ಅವರು ಆ ಕರ ವಸೂಲು ಮಾ ಕೊಡ್ಲ ಕೊಡಲ್ಲ ಅಂತ ಏನಾದರೂ ವಿರೋಧಿಸಿದ್ರೆ ಆ ಕ್ಷಣದಿಂದ ಆ ವಾರದಂದು ಆ ವ್ಯಕ್ತಿಗೆ ಸಂತೆ ಮಾರ ಸಂತೆ ಮಾರ ಮಾಡಲು ಅವಕಾಶ ಇರೋದಿಲ್ಲ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ ಅವರು ಅವ್ರನ್ನ ಜಬರ್ದಸ್ತಾಗಿ ಅವ್ರನ್ನ ಜಬರ್ದಸ್ತಾಗಿ ನೀವು ಮಾ ದುಡ್ಡು ಕೊಡಲೇಬೇಕಂತ ಹೇಳ್ತಿದ್ದಾರೆ ಅಂತ ಹೇಳುವಂಥವ್ರು ಏಜೆಂಟರಾಗಲಿ ಆ ಮುಖ್ಯ ಅಧಿಕಾರಿಗಳು ಏನಿದಾರಲ್ಲ ಇವತ್ತಿಗೂ ಕೂಡ ಒಂದು ಏನು ಮಾಡಬೇಕು ಮಾರ್ಕೆಟಲ್ಲಿ ನಾವು ಏನು ಕಾಮಗಾರಿ ಕೈಗೊತ್ಕೋಬೇಕು ಅನ್ನೋದು ಇವತ್ತು ಕೂಡ ಮೈ ಮರ್ತು ಬಿಟ್ಟಿದ್ದಾರೆ. ಹಾಗಾಗಿ ಕರ ವಸೂಲು ಮಾಡುವುದನ್ನು ಈ ಕೂಡಲೇ ಈ ಕರ ಮಾಡುವವರೆಗೂ ಮೂಲಭೂತ ಸೌಕರ್ಯ ಮಾಡುವವರೆಗೂ ಅವ್ರು ಏನು ಮಾಡ್ಬೇಕಂದ್ರೆ ಕರ ವಸೂಲನ್ನು ಮಾಡೋದನ್ನು ನಿಲ್ಲಿಸಬೇಕು ಅಂತೇಳಿ.
ಹ್ಞೂ.
ಮಳೆ ಬಂದರೆ ಇಲ್ಲಿ ಚಾಟ್ ಇಲ್ಲ, ಏನಿಲ್ಲ. ಇದು ಎಲ್ಲ ಕೇಳಿದರೆ ಇವರು ನಮ್ಗೆ ಗೊತ್ತಿಲ್ಲ, ಇಲ್ಲಾಂದ್ರೆ ಎದ್ದೋರಿ ಇಲ್ಲಾಂದ್ರೆ ಅಂತ ಗುಂಡಗಿರಿ ಮಾಡಕ್ಕೆ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ ಸರ್ ಇವರು. ಇದು ನಾವು ಹೆಂಗೆ ಮಾಡ್ಬೇಕು ಸರ್ ನಾವು? ಹಾಂ, ಏನು ಕ್ರಮ ತೊಗೊಂತಾರೆ ತೊಗೋದಿಲ್ಲ. ಗೌರ್ಮೆಂಟಿದ್ದು ಅಲ್ಲಿ ಒಂದು ಫಿಲ್ಟರ್ ನೀರು ಸರ, ಅದು ಕಲೆಕ್ಷನ್ ಇಲ್ಲ ಸರ, ಕೊಡವಲ್ರಿ ಇಲ್ಲಿ. ಹಾಂ, ಏನು ನೀರು ಎಲ್ಲಿ ಕುಡಿಬೇಕು ನಾವು? ಹೆಂಗೆ ವ್ಯಾಪಾರ ಬಿಟ್ಟೋದ್ರೆ ಇಲ್ಲಿ ದನ ಕರುಗಳು ಬರ್ತಾವ. ಹಾಂ, ಎಲ್ಲ ಅರ್ವ ಇದು ಜಾಸ್ತಿ ಆಗಿದೆ ಸರ್. ಇದನ್ನು ಸರ್ ಟ್ಯಾಕ್ಸ್ ಎಂಬತ್ತು ರೂಪಾಯಿ ಕಟ್ತೀವಿ ಸರ್ ನಾವು. ಅಂತ ನೋಡಿ ಗಲೀಜ ಸರ್, ಅಲ್ಲೇ ಊಟ ಮಾಡ್ತೀವಿ ಸರ್ ನಾವು.
ಮತ್ತೆ ವ್ಯವಸ್ಥೆ ಇಲ್ಲಲ್ಲ, ಮತ್ತೆ ಕೇಳಬೇಕಿತ್ತಲ್ಲ ನೀವು.
ವ್ಯವಸ್ಥೆ ಇಲ್ಲಪ್ಪ ಅಂದ್ರೆ ನೀವು ಬೇಕಾದ್ರೆ ಮಾಡ್ರಿ, ಸಾಕ್ರಿ, ಇಲ್ಲ ಸರ ಅಷ್ಟೇ ಸರ.
ಓಕೆ.
ಎದ್ದೋರಿ ನಿಮ್ಗೆ ಕರ್ಸ್ತೀವ, ನಿಮ್ಮ ವ್ಯಾಪಾರ ನಿಮ್ಮ ಸುತ್ತ, ನಾವು ಬೇಕಾದ್ರೆ ಬರ್ಬೋದು, ಸಾಕಿರಿ ಮಾಡ್ಬೋದು, ಇಲ್ಲ ನಮ್ಮ ಮನೆಗೆ ನಾವು ಹೋಗ್ಬೋದು ಅಷ್ಟೇ ಸರ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹಾಂ
ಹ್ಞೂ
ಸರ, ಮೂವತ್ತು ಕೊಟ್ರಲ್ಲ ಸರ, ಕಸ್ಕೊಂತಾರೆ ಸರ, ಕೈಯಲ್ಲಿ ಮಾಲ್ ಕಸ್ಕೊಂತಾರೆ, ಇಲ್ಲಪ್ಪ ಅಂದ್ರೆ ಎತ್ತಿ ಬಿಸಾಕ್ತಾರೆ ಸರ. ಹಾಂ,
ಹ್ಞೂ. ನೀವು ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಿದ್ದು?
ಈಗ ನಾವು ಇಲ್ಲಿ ಒಂದು ಮೂವತ್ತು ವರ್ಷ ಆಯ್ತು ಸರ್.
ಹ್ಞೂ
ಮೂವತ್ತು ವರ್ಷದ ವ್ಯಾಪಾರ ಮಾಡಕೈತೀವಿ ಸರ ನಾವು. ಸರ್ ನಾಲ್ಕು ಸಲ ಅಡ್ಮಿಟ್ ಆಗೀನಿ ಸರ ನಾನು. ಈಗಾದರೂ ಪ್ರಾಬ್ಲಮ್ ಐತೆ ಸರ ನನಗೆ,
ಹ್ಞೂ.
ಈಗಾದರೂ ಪ್ರಾಬ್ಲಮ್ ಬರಕೈತೆ ಸರ ನನಗೆ.
ಎದಕ್ಕೆ?
ಇದೇ ಗಲೀಜಿನಾಗ ಕುಂತು ಊಟ ಮಾಡಿದ್ವಿ, ಎಲ್ಲ ಕುಂತಿದ್ದು ಹೊಟ್ಟೆ ಪ್ರಾಬ್ಲಮ್ಮು ನಮಗೆಲ್ಲ, ಇವು ಕೆಮ್ಮು ನೆಗಡಿ ಎಲ್ಲ ಎದೆ ನೋವು ಎಲ್ಲ ಪ್ರಾಬ್ಲಮ್ ಐತೆ ಸರ್ ನನಗೆ. ಒಂದು ಸಲ ಅಲ್ಲ, ಎಲ್ಲ ಪ್ರಾಬ್ಲಮ್ ಐತೆ ಸರ್ ನಮ್ಗೆ.
ಹ್ಞೂ ಹ್ಞೂ.
ಹಾಂ.
ಶೌಚಾಲಯ ಇಲ್ಲ, ಏನಿಲ್ಲ. ನಮ್ಗೆ ಎಲ್ಲಿಗೆ ಹೋಗ್ಬೇಕ್ರಿ? ಇಲ್ಲಿ ಇಂತಲ್ಲಿ ಗಂಡು ಮಕ್ಳಿಗೆ ಮ- ಹೆಣ್ಮಕ್ಳಿಗೆ ಮರ್ಯಾದಿಲ್ಲ ಇಲ್ಲಿ. ಒಂದು ರೂಮ್ ಇಲ್ಲ, ಒಂದು ಏನಿಲ್ಲ. ಇಷ್ಟು ವ್ಯವಸ್ಥೆ ಯಾವ್ದು ಯಾವ್ದು? ಮೂವತ್ತು ವರ್ಷ ಆಯ್ತು ನಾವು ಸಂತಿ ಮಾಡಕ್ಕೆ, ಹಿಂಗೆ ಹೊಂಟೈತಿ ಇದು.
ಮುಂಜಾನೆ ಬೆಳಿಗ್ಗೆ ಆರು ಗಂಟೆಗೆ ಬಂದವ್ರು ಸಂಜೆ ಏಳು ಗಂಟೆಗೆ ಹೋಗ್ತೀವಿ. ಒಂದು ಅರವತ್ತು ಎಪ್ಪತ್ತು ಮಂದಿ ಬರ್ತಾರೆ.
ಹಾಂ.
ಹ್ಞೂ, ಅರವತ್ತು ಎಪ್ಪತ್ತು ಮಂದಿ ಮ್ಯಾಲೆ ಇರ್ತಾರೆ, ಮ್ಯಾಲೆ ಇರ್ತಾರೆ, ಕಡಿಮೆ ಇರಾಗಲ್ಲ.
ಅರವತ್ತು ಎಪ್ಪತ್ತು ಮಂದಿ ಮೇಲೆ ಇರ್ತಾರೆ. ಹ್ಞೂ ಹ್ಞೂ.
ನಿಮ್ಮ ಜೊತೆ ಮಕ್ಕಳು ಮಕ್ಕಳು ಯಾರು ಮೊಮ್ಮಕ್ಕಳು ಯಾರು ಸಣ್ಣ ಸಣ್ಣ ಹುಡುಗರು.
ಎಲ್ಲರೂ ಎಲ್ಲ ಇದ್ದವ್ರು ಕರ್ಕೊಂಬರ್ತಾರೆ ಮತ್ತೆ ಸಣ್ಣ ಹಾಂ, ಶೌಚಾಲಯನ ಕಟ್ಟಿದ್ರೆ ಮತ್ತೆ ಹೆಣ್ಮಕ್ಳಿಗೆ ಮರ್ಯಾದೆ ಐತಿ, ಎಲ್ಲಾರು ಮರ್ಯಾದೆನೇ ಇಲ್ಲ.
ಈ ಶೌಚಾಲಯ ಕೂಡ ಕಟ್ಬೇಕಂತ ನಿಮ್ಮದು.
ಎಲ್ಲಿಗೆ ಹೋಗಿ ಎಲ್ಲಿಗೆ ಹೋಗ್ಬೇಕು?
ಹಾಂ. ಹ್ಞೂ ಹ್ಞೂ
ಅದು ನಾವು ಸ್ವಲ್ಪ ಚಾ ಏನನ್ನ ನಮ್ಗೆ ಚಾಟ್ ಮಾಡ್ಬೇಕಲ್ಲ ಮಳೆಗಾಲದಾಗ ಇಂಥ ಔಷಧಿ ಇದ್ರಾಗ ಹೆಂಗೆ ಕುಂದ್ರಬೇಕು ನಾವು? ಹಾಂ, ಇವೆಲ್ಲ ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡ್ಬೇಕ್ರಿ ಸಂತೆರಿಗೆ.
ಹ್ಞೂ
ಅರವತ್ತು ಎಪ್ಪತ್ತು ರೂಪಾಯಿ ಟಕ್ಸ ಕೊಡ್ತೀವಿ, ಟಕ್ಸ ಕೊಟ್ರೂ ಸರಿಯಾಗಿರಲ್ಲ ಅಂದ್ರೆ ಹೆಂಗೆ ಮಾಡ್ಬೇಕು ನಾವು?
ಹ್ಞೂ. ಎಷ್ಟು ಎಷ್ಟು ವರ್ಷ ಆಯ್ತಮ್ಮ ನೀವು?
ನಾವು ಮೂವತ್ತು ವರ್ಷ ಆಯ್ತು, ಮೂವತ್ತು ವರ್ಷದ ಇಷ್ಟ ಐತಿ ಇದು.
ಹ್ಞೂ
ನೀರು ನೀರು ಸುದಾಗಿಲ್ಲ ಬ್ಯಾಸಿಗೆ ಕುಡಿಯಾಕ ಉಪ್ಪು ನೀರು ಹಾಕ್ಯಾರ. ಒಂದು ನಳ ಐತೆ ತುಂಬ್ಕೊಂಬರ್ರಿ ಅಂತಾರೆ.
ಹ್ಞೂ.
ಆ ಉಪ್ಪು ನೀರು ಈಗ ಎಂಟು ಬರ್ತಾವ ನಮ್ಗೆ ಕುಡಿಯಾಕ.